ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಜ್ಞಾನದ ವಿಚಾರವಾಗಿ ತಿಳಿದುಕೊಳ್ಳೋಣ. ಜ್ಞಾನ ಅಂದರೆ ಏನು? ಜ್ಞಾನ ಅಂದರೆ ಬುದ್ಧಿ, ತಿಳುವಳಿಕೆ, ಅರಿವು, ವಿವೇಕ, ಈ ಎಲ್ಲದರ ಮೊತ್ತವನ್ನು ನಾವು ಕೂಡಿಸಿದಾಗ ಜ್ಞಾನ ಅಂತ ಹೇಳ್ಬೋದು. ಜ್ಞಾನದ ವ್ಯಾಖ್ಯೆಯನ್ನ ಈ ಥರ ಹೇಳ್ಬೋದು. ಜ್ಞಾನ ಅಂದರೆ ಅದು ದೀಪ, ನಮ್ಮ ಒಳಗೆ ಇದೆ, ಅಂತರಂಗದಲ್ಲಿದೆ ಅದು. ಜ್ಞಾನ ತೋರಿಸಿ ಅಂದರೆ ತೋರ್ಸಕ್ಕಾಗಲ್ಲ, ಅಳೆಯೋದಕ್ಕೂ ಆಗಲ್ಲ. ಜ್ಞಾನ ಅಂತರಂಗದ ಸಂಪತ್ತು. ಜ್ಞಾನಕ್ಕಿಂತ ಮಿಗಿಲಾದ ಸಂಪತ್ತು ಬೇರೊಂದಿಲ್ಲ. ಜ್ಞಾನವೇ ಶ್ರೇಷ್ಠ. ಏಕೆಂದರೆ ಬೆಳ್ಳಿ, ಬಂಗಾರ, ವಜ್ರ, ಮನೆ, ಆಸ್ತಿ, ಹೊಲ ಇವೆಲ್ಲವನ್ನು ನಾವು ಸಂಪತ್ತು ಅಂತ ಕರಿತೇವೆ. ಆದರೆ ಬೆಳ್ಳಿಯನ್ನ ಯಾರಾದರೂ ಕತ್ಕೊಂಡು ಹೋಗ್ಬೋದು, ಬಂಗಾರವನ್ನ ಕದ್ದುಕೊಂಡು ಹೋಗ್ಬೋದು, ಕೋಟಿಗಟ್ಟಲೆ ಹಣ ಇದ್ರೆ ಕದ್ಕೊಂಡು ಹೋಗ್ಬೋದು. ಕದೀತಾರೆ ಅಂತ ಬ್ಯಾಂಕಲ್ಲಿ ಇಟ್ರೆ ಬ್ಯಾಂಕಲ್ಲೂ ದರೋಡೆ ಮಾಡ್ಬೋದು ಹಣವನ್ನ. ಆದರೆ ಸಂಪತ್ತನ್ನ ಕದಿಯಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಜ್ಞಾನ ಶ್ರೇಷ್ಠವಾದ ಸಂಪತ್ತು, ಅದು ದೀಪ. ಆ ಜ್ಞಾನದ ದೀಪ ನಮ್ಮ ಅಂತರಂಗದಲ್ಲಿ ಬೆಳಗ್ದಾಗ ನಾವು ಶುದ್ಧಿ ಆಗ್ತೇವೆ. ಬಸವಾದಿ ಶರಣರೆಲ್ಲ ಜ್ಞಾನಿಗಳೇ, ಜ್ಞಾನವನ್ನ ಜಗತ್ತಿಗೆ ಹಂಚಿದ್ದಾರೆ. ಜ್ಞಾನದಿಂದ ಅಜ್ಞಾನ ದೂರ ಆಗುತ್ತೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಎಂಬುದಾಗಿ ಮಡಿವಾಳ ಮಾಚಿದೇವರು ಹೇಳಿದ್ದಾರೆ. ನಮ್ಮಲ್ಲಿರೋ ಅಜ್ಞಾನ ಅಂದ್ರೆ ಕೊಳೆ, ಅದು ಹೊರಗಡೆ ಹೋಗ್ಬೇಕಾದ್ರೆ ಜ್ಞಾನ ಎಂಬ ಶಕ್ತಿಯಿಂದ ಅದನ್ನು ಬಡಿದು ಓಡಿಸ್ಬೇಕು.
ದೀಪಾವಳಿ ಹಬ್ಬ, ಕಾರ್ತೀಕ ಹಾಗೂ ದಿನ ಸಾಯಂಕಾಲ ಆದರೆ ದೀಪವನ್ನ ಮನೆಯ ಮುಂದೆ ಹಚ್ತೇವೆ. ದೀಪ ಬೆಳಕನ್ನು ಕೊಡೋದಲ್ಲದೆ ಅದು ಕತ್ತಲನ್ನು ಓಡಿಸುತ್ತದೆ. ಹಾಗೆ ನಮ್ಮ ಅಜ್ಞಾನವನ್ನು ಕೂಡ ಓಡಿಸುವ ಶಕ್ತಿ ಜ್ಞಾನಕ್ಕೆ ಇದೆ. ಆದ್ದರಿಂದ ನಾವು ಜ್ಞಾನವಂತರಾಗಬೇಕು. ಜ್ಞಾನಿಯನ್ನ ಎಲ್ಲರೂ ಮೆಚ್ಚುತ್ತಾರೆ, ಜ್ಞಾನಕ್ಕೆ ಬೆಲೆಯನ್ನ ಕೊಡ್ತಾರೆ. ಜ್ಞಾನಿ ಸಮಾಜವನ್ನು ಬೆಳಗಬಲ್ಲ, ತನ್ನನ್ನು ತಾನು ಬೆಳಗಿ ಸಮಾಜವನ್ನು ಬೆಳಗಬಲ್ಲ, ದೇಶವನ್ನು ಬೆಳಗಬಲ್ಲ, ಇಡೀ ಜಗತ್ತನ್ನೇ ಬೆಳಗಬಲ್ಲ. ಜ್ಞಾನಕ್ಕೆ ಅಂತಹ ಶಕ್ತಿ ಇದೆ. ಜ್ಞಾನದಿಂದ ಒಬ್ಬ ವ್ಯಕ್ತಿಗೆ ಘನತೆ, ಗೌರವ ಲಭಿಸುತ್ತದೆ. ಜ್ಞಾನದಿಂದ ಮಹಾತ್ಮ ಎನಿಸಿಕೊಳ್ಳಬಹುದು. ಜ್ಞಾನದಿಂದ ಒಬ್ಬ ವ್ಯಕ್ತಿ ಮನುಷ್ಯ ದೈವತ್ವಕ್ಕೆ ಏರಬಹುದು. ಜ್ಞಾನದಿಂದ ಮಹಾತ್ಮ ಅಂತ ಎಂದೆನಿಸಿಕೊಳ್ಳಬಹುದು. ಜ್ಞಾನಕ್ಕೆ ಅಷ್ಟು ಶಕ್ತಿ ಇದೆ. ಉದಾಹರಣೆಗೆ ಜ್ಞಾನ ಎಷ್ಟು ಮಹತ್ವ ಇದೆ ಜ್ಞಾನಕ್ಕೆ ಅಂದ್ರೆ, ಬುದ್ಧ ಶುದ್ಧೋಧನ ಮತ್ತು ಮಾಯಾದೇವಿಯ ಮಗ, ಅರಸನ ಮಗ. ಅವನಿಗೇನು ಕೊರತೆ ಇರುತ್ತೆ? ಅರಸನಿಗೆ, ಅರಸನ ಮಗನಿಗೆ ಎಲ್ಲದೂ ಇರುತ್ತೆ, ಸಕಲ ಸಂಪತ್ತು ಇತ್ತು. ಆದರೆ ಬುದ್ಧ ಜ್ಞಾನವನ್ನು ಪಡಿಬೇಕು ಅಂತ ಹೇಳಿ ಕಾಡಿಗೆ ಹೋದ. ಬೋಧಿ ವೃಕ್ಷದ ಕೆಳಗಡೆ ಕುಳಿತುಕೊಂಡು ತಪಸ್ಸನ್ನು ಮಾಡ್ದ, ಜ್ಞಾನವನ್ನು ಸಂಪಾದಿಸಿದ. ಜ್ಞಾನೋದಯ ಆಯ್ತು ಅವನಿಗೆ. ಜ್ಞಾನ ಅಂತರಂಗದ ಕಣ್ಣಾಗಿ ಹೊರಹೊಮ್ಮಿತು. ಅವನು ಬೋಧನೆ ಮಾಡತೊಡಗಿದ ತನ್ನ ಭಿಕ್ಷುಗಳಿಗೆ. ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ದ. ಬೌದ್ಧ ಧರ್ಮವನ್ನೇ ಸ್ಥಾಪಿಸಿದ. ಬುದ್ಧನಿಗೆ ಆ ಜ್ಞಾನದಿಂದಾಗಿ ಮಹಾತ್ಮ ಅಂತ ನಾವು ಕರಿತೇವೆ. ಬುದ್ಧನನ್ನ ದೇವ ಅಂತ ನಾವು ಕರಿತೇವೆ.
ಬುದ್ಧ ಅವತಾರ ಪುರುಷ ಎಂಬುದಾಗಿ ನಾವು ಕರಿತೇವೆ. ನೋಡಿ, ಜ್ಞಾನದಿಂದಾಗಿ ಬುದ್ಧ ಮನುಷ್ಯನಾದರೂ ಕೂಡ ದೈವತ್ವಕ್ಕೆ ಏರಿ ದೇವನಾದ. ಜ್ಞಾನಕ್ಕೆ ಎಷ್ಟು ಶಕ್ತಿ ಇದೆ. ಅದೇ ತರಹ ಗಾಂಧೀಜಿಯನ್ನ ನಾವು ಮಹಾತ್ಮ ಅಂತ ಕರಿತೇವೆ. ಎಲ್ಲರನ್ನೂ ಮಹಾತ್ಮ ಅಂತ ಕರಿತೇವೇನು? ಎಲ್ಲರನ್ನೂ ಮಹಾತ್ಮ ಅಂತ ಕರೆಯೋದಕ್ಕಾಗೋದಿಲ್ಲ. ಮಹಾ ಆತ್ಮ, ನಮ್ಮಲ್ಲಿ ನಿಮ್ಮಲ್ಲಿ ಆತ್ಮ ಇದೆ, ಆದರೆ ಮಹಾತ್ಮ ಅನ್ಸ್ಕೊಳ್ಬೇಕಾದ್ರೆ ಅಂತಹ ಜ್ಞಾನ ಇರಬೇಕು. ಗಾಂಧೀಜಿ ಒಬ್ಬ ಮನುಷ್ಯ, ಸ್ವಾತಂತ್ರ್ಯಕ್ಕಾಗಿ ಅಹಿಂಸಾ ತತ್ವದಿಂದ ಬ್ರಿಟಿಷರೊಡನೆ ಹೋರಾಡಿದ ಶಿಕ್ಷಣ ತಜ್ಞರಾಗಿದ್ದರು ಅವರು, ಗಾಂಧೀಜಿ. ಅವರು life is education, education is life ಅಂತ ಅಂದರು. ಜೀವನವೇ ಶಿಕ್ಷಣ, ಶಿಕ್ಷಣವೇ ಜೀವನ. ನೀವೆಲ್ಲ ಜೀವನ ಮಾಡ್ತಾ ಇದ್ದೀರಿ, ಜೀವನದಲ್ಲಿ ಅನುಭವಗಳು ಬರ್ತದೆ, ಅದೇ ಶಿಕ್ಷಣ. ಒಬ್ಬ ಶಿಕ್ಷಣ ತಜ್ಞನಾಗಿ ಗಾಂಧೀಜಿ ಹೊರಹೊಮ್ಮಿದ್ದಾರೆ. ಸಾಮಾನ್ಯ ಸೇವಕನಾಗಿ ಗಾಂಧೀಜಿ ಹೊರಹೊಮ್ಮಿದ್ದಾರೆ. ಗಾಂಧೀಜಿ ಅಹಿಂಸಾವಾದಿ ಆಗಿರೋದಲ್ಲದೆ ಒಬ್ಬ ವಕೀಲನೂ ಕೂಡ ಆಗಿದ್ರು. ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದರು, ಜ್ಞಾನವನ್ನ ಗಳಿಸಿದರು. ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಸತ್ಯ, ಶಾಂತಿ, ತ್ಯಾಗದಿಂದಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಒಬ್ಬ ರಾಜಕೀಯ ವ್ಯಕ್ತಿನೂ ಕೂಡ ಹೌದು. ರಾಜಕೀಯವಾಗಿ ಗಾಂಧೀಜಿಯವರನ್ನ ಬೇರೆ ಬೇರೆ ರೀತಿ ಬಣ್ಣಿಸ್ತಾರೆ, ಆದರೆ ಗಾಂಧೀಜಿಯ ಜ್ಞಾನ ಬೇರೆ ಬೇರೆ ರೀತಿಯಾಗಿತ್ತು. ಗಾಂಧೀಜಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕಾಯಕದ ದೃಷ್ಟಿಯಿಂದ ಒಬ್ಬ ಲಾಯರ್ ಅಥವಾ ವಕೀಲನ ವೃತ್ತಿಯೂ ಒಂದೇ. ಹಾಗೆ ಒಬ್ಬ ಹಜಾಮ ಇರ್ತಾನಲ್ಲ, ಕಟಿಂಗ್ ಮಾಡೋನು, ಅವನ ವೃತ್ತಿಯೂ ಒಂದೇ. ಅಂದ್ರೆ ಕಾಯಕದ ದೃಷ್ಟಿಯಿಂದ ಅವನು ಮಾಡುವುದು ಕಾಯಕಕ್ಕಾಗಿ, ಜೀವನಕ್ಕಾಗಿ. ವಕೀಲ ಮಾಡುವುದು ಜೀವನಕ್ಕಾಗಿ. ಅದರಲ್ಲಿ ಭೇದವನ್ನ ಎಣಿಸಬಾರದು. ನೋಡಿ, ಎಂತಹ ಕಾಯಕ ನಿಷ್ಠೆ ಅವರಲ್ಲಿ ಇದೆ, ಜ್ಞಾನ ಇದೆ. ಆದ್ದರಿಂದ ಅವರನ್ನು ನಾವು ಮಹಾತ್ಮ ಅಂತ ಕರೆದಿವಿ. ಸ್ವಾತಂತ್ರ್ಯ ಹಬ್ಬ ಬಂದಾಗ ಗಾಂಧೀಜಿಯ ಫೋಟೋವನ್ನ ಇಟ್ಕೊಳ್ತೇವೆ, ಮಹಾತ್ಮ ಅಂತೇವೆ, ಕೈ ಮುಗಿತೇವೆ. ಅದೇ ತರಹ ಎಲ್ಲರನ್ನೂ ನಾವು ಕೈ ಮುಗಿಯಲು ಸಾಧ್ಯವೇ? ಜ್ಞಾನಕ್ಕೆ ಎಂತಹ ಶಕ್ತಿ ಇದೆ.
ಜ್ಞಾನದಿಂದ ಇಡೀ ಜಗತ್ತನ್ನೇ ಬೆಳಗಬಹುದು. ಬಸವಣ್ಣನವರು ಭಕ್ತಿ ಭಂಡಾರಿ ಬಸವಣ್ಣ ಅಂತ ಕರೀತಾರೆ, ವಿಶ್ವಗುರು ಅಂತ ಬಸವಣ್ಣನವರನ್ನ ಕರೀತಾರೆ. ಅಷ್ಟೇ ಅಲ್ಲ, ಬಸವಣ್ಣನವರನ್ನ ಜಗಜ್ಯೋತಿ ಅಂತ ಕರೀತಾರೆ. ಇಡೀ ಜಗತ್ತನ್ನೇ ಬೆಳಗುವಂತಹ ಶಕ್ತಿ ಜ್ಞಾನ ಅವರಲ್ಲಿ ಇತ್ತು. ವಚನಗಳ ಮೂಲಕ ಸಮಾಜಕ್ಕೆ, ಜನರಿಗೆ ಎಚ್ಚರಿಕೆಯನ್ನು ಕೊಟ್ಟು ಅಂಕುಡೊಂಕುಗಳನ್ನ ತಿದ್ದಿದ ಮಹಾನುಭಾವ. ಅಂತಹ ಜ್ಞಾನ ಅವರಲ್ಲಿತ್ತು. ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದುಕೊಂಡು ತಮ್ಮ ಕಾಯಕ ನಿಷ್ಠೆಯನ್ನು ಬಿಡದೆ, ಭಕ್ತಿಯನ್ನು ಬಿಡದೆ ಕೆಲಸವನ್ನ ಮಾಡಿದರು. ಸಮಾಜದ ಉದ್ಧಾರಕ್ಕೋಸ್ಕರ ಶ್ರಮಿಸಿದರು. ನೋಡಿ, ಎಂತಹ ಜ್ಞಾನಿಯಾಗಿದ್ದರು. ಜ್ಞಾನಕ್ಕೆ ಎರಡು ದಾರಿಗಳಿದೆ. ಒಂದು ಇಹಲೋಕದ ದಾರಿ, ಒಂದು ಪರಲೋಕದ ದಾರಿ. ಸರ್ವಜ್ಞ ಜ್ಞಾನದ ಬಗ್ಗೆ ಹೀಗೆ ಹೇಳ್ತಾನೆ, ಜ್ಞಾನದಿಂ ಇಹವು ಜ್ಞಾನದಿಂ ಪರವು. ಜ್ಞಾನ ಇಲ್ಲದಿರೇ ಎಲ್ಲವೂ ತನಗಿದ್ದು ಹಾನಿ ಕಾಣಯ್ಯ ಸರ್ವಜ್ಞ ಅಂದ. ಜ್ಞಾನದಿಂದ ಇಹಲೋಕ, ಜ್ಞಾನದಿಂದ ಪರಲೋಕ, ಎರಡನ್ನೂ ಕೂಡ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಜ್ಞಾನ ಬೇಕು. ಇಹಲೋಕದ ಅಂದ್ರೆ ಈಗ ಈ ಲೋಕದಲ್ಲಿ ನಾವು ಜೀವನ ಮಾಡಬೇಕು, ವ್ಯವಹಾರ ಮಾಡಬೇಕು ಅಂದ್ರೆ ಜ್ಞಾನ ಬೇಕು. ಪರಲೋಕದ ಜ್ಞಾನ ಮುಕ್ತಿ, ಜೀವನ್ಮುಕ್ತಿ, ಇಂತಹ ಜ್ಞಾನ ಪರಲೋಕದ ಜ್ಞಾನ. ಈ ಜ್ಞಾನ ಇಲ್ಲದಿದ್ದರೆ ಎಲ್ಲವೂ ತನಗಿದ್ದು ಹಾನಿ ಕಾಣಯ್ಯ. ಜ್ಞಾನವೇ ಇಲ್ಲ ಅಂತ ತಿಳ್ಕೊಳ್ಳಿ. ಜ್ಞಾನ ಇಲ್ಲದವನು ಅಜ್ಞಾನ. ಅಜ್ಞಾನಿಗೆ ಯಾರು ಗೌರವ ಕೊಡ್ತಾರೆ? ಯಾರು ಗೌರವ ಕೊಡೋದಿಲ್ಲ. ಎಷ್ಟು ಆಸ್ತಿ ಇದ್ರೇನು, ಜ್ಞಾನ ಇಲ್ಲದ ಮೇಲೆ ಕಾರಿದೆ, ಬಂಗ್ಲೆ ಇದೆ, ಮನೆ ಇದೆ, ಒಡವೆ ಇದೆ, ಎಲ್ಲ ಇದೆ, ಬುದ್ಧಿನೇ ಸರಿ ಇಲ್ಲ, ಜ್ಞಾನವೇ ಇಲ್ಲ.
ಅದನ್ನೆಲ್ಲ ತೆಗೆದುಕೊಂಡು ಏನ್ ಮಾಡಬೇಕು? ಅದಕ್ಕೆ ಜ್ಞಾನವಿಲ್ಲದಿರೆ ಎಲ್ಲವೂ ತನಗಿದ್ದು ಹಾನಿ ಕಾಣೆಯ ಸರ್ವಜ್ಞ ಅಂತ ಹೇಳ್ದ. ಜ್ಞಾನದಿಂದ ಇಹಪರದ ವಿಚಾರಗಳನ್ನ ತಿಳಿದುಕೊಳ್ಳೋದಿಕ್ಕೆ ಸಹಾಯ ಆಗುತ್ತೆ. ಜ್ಞಾನಿಯಲ್ಲಿ ಅದ್ಭುತವಾದ ಜ್ಞಾನಿ ಚನ್ನಬಸವಣ್ಣವರು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ ಹೆಚ್ಚಿನ ಜ್ಞಾನವನ್ನು ಅವರು ಪಡೆದವರು. ನೋಡಿ, ಅಲ್ಲಿ ಬರೆದಿದ್ದಾರೆ ಬೋರ್ಡಿನ ಮೇಲೆ ಅವಿರಳ ಜ್ಞಾನಿ ಅಂತ. ವಿರಳ ಅಂದ್ರೆ ಕಡಿಮೆ. 1 ಕೋಟಿ ಜನಕ್ಕೆ ಒಬ್ಬ ಜ್ಞಾನಿ ಇರೋದೇ ಕಷ್ಟ. ಅದರಲ್ಲೂ ಅವಿರಳ, ವಿರಳದಲ್ಲಿ ಇನ್ನೂ ಕಡಿಮೆ ಅಂತ ಹೇಳಿ ಕೋಟಿಗೂ ಒಬ್ರು ಸಿಗೋದಿಲ್ಲ ಅಂತಹ ಜ್ಞಾನಿ. ಬಸವಾದಿ ಶರಣರೆಲ್ಲ ಜ್ಞಾನಿಗಳೇ. ಅಂತಹ ಜ್ಞಾನವನ್ನ ನಾವು ಸಂಪಾದನೆ ಮಾಡಬೇಕು. ಜ್ಞಾನ ದೀಪ ಇದ್ದ ಹಾಗೆ ಅಹಂಕಾರವನ್ನ ಬಿಡಬೇಕು. ಚಿಕ್ಕವರಿಂದಲೂ ಕೂಡ ನಾವು ಜ್ಞಾನವನ್ನ ಕಲಿಬೇಕು. ಚಿಕ್ಕವರಲ್ಲಿ ಜ್ಞಾನ ಇದ್ರೆ, ಈ ಮಗುವಿನಲ್ಲಿದೆ, ನನ್ನ ಮಗನಲ್ಲಿದೆ, ಚಿಕ್ಕವಳಾದ ನನ್ನ ಹೆಂಡತಿಯಲ್ಲಿದೆ, ನನ್ನ ಮೊಮ್ಮಗನಲ್ಲಿದೆ, ಸ್ನೇಹಿತರಲ್ಲಿದೆ, ಸಹೋದರರಲ್ಲಿದೆ ಜ್ಞಾನ. ಅಂದ್ರೆ ಆ ಜ್ಞಾನವನ್ನ ನಾವು ರಿಸೀವ್ ಮಾಡ್ಕೊಳ್ಬೇಕು, ಅದನ್ನ ಪಡ್ಕೊಳ್ಬೇಕು. ಅಹಂಕಾರ ಪಡಬಾರ್ದು ಚಿಕ್ಕವರು ಅಂತ ಹೇಳಿ. ದೊಡ್ಡವನೆಂದು ಅಹಂಕಾರವಾಗಲಿ, ಚಿಕ್ಕವರೆಂದು ತಿರಸ್ಕಾರವಾಗಲಿ ಇರಬಾರ್ದು. ಆ ಜ್ಞಾನಕ್ಕೆ ನಾವು ಗೌರವವನ್ನು ಕೊಡಬೇಕು, ಬೆಲೆಯನ್ನು ಕೊಡಬೇಕು, ಅದನ್ನ ನಾವು ಪಡಿಬೇಕು. ಚಿಕ್ಕದು ದೊಡ್ಡದು ಎಂಬುದಾಗಿ ನಾವು ಅಲ್ಲಿ ಅರ್ಥೈಸಬಾರ್ದು. ನಾನು ದೊಡ್ಡವನು, ಇವನಿಂದ ಏನು ಕಲಿಬೇಕು, ಇಂತಹ ಅಹಂಕಾರದಿರಬಾರ್ದು. ಚಿಕ್ಕ ವಸ್ತು, ಇದು ದೊಡ್ಡ ವಸ್ತು, ಇದು ದೊಡ್ಡದು, ಇದು ಚಿಕ್ಕದು, ಚಿಕ್ಕದ್ರಿಂದ ಏನು ಪ್ರಯೋಜನವಿಲ್ಲ ಎಂದೂ ಭಾವಿಸಬಾರದು. ಉದಾಹರಣೆಗೆ ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಘನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ಜ್ಯೋತಿಘನ ತಮಾಂಧಘನ ಜ್ಯೋತಿ ಕಿರಿದೆನ್ನಬಹುದೇ? ಕೂಡಲ ಸಂಗಮ ದೇವ ನೋಡಿ, ಕರಿಘನ, ಕರಿ ಅಂದ್ರೆ ಆನೆ. ಭೂಮಿಯ ಮೇಲೆ ಇರುವಂತಹ ದೊಡ್ಡ ಪ್ರಾಣಿ ಅಂದ್ರೆ ಆನೆ, ನೀರಿನಲ್ಲಿ ತಿಮಿಂಗಲ. ಆನೆ ದೊಡ್ಡದು ದೊಡ್ಡದು ಅಂತ ಅದು ಅಹಂಕಾರ ಪಡಬಾರ್ದು, ಜ್ಞಾನಿಯಾದವನು ಅಷ್ಟೆ. ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ. ಅಂಕುಶ ಸಣ್ಣದು ಅಂತ ಹೇಳಕ್ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಅಂತಹ ದೊಡ್ಡ ಆನೆಯನ್ನು ಕೂಡ ಪಳಗಿಸುವ ಶಕ್ತಿ ಅತ್ಯಂತ ಸಣ್ಣ ಅಂಕುಶಕ್ಕೆ ಇರುತ್ತೆ. ಅದು ತಿವಿದ ತಕ್ಷಣ ಆನೆ ಏನಾಗುತ್ತೆ? ಸುಮ್ಮನೆ ನಿಲ್ಲುತ್ತದೆ. ನೋಡಿ, ಚಿಕ್ಕದು ಅಂತ ಹೇಳಿ ನಾವು ತಿರಸ್ಕಾರ ಮಾಡಬಾರ್ದು. ಗಿರಿಘನ, ಗಿರಿ ಅಂದ್ರೆ ಬೆಟ್ಟ, ದೊಡ್ಡ ದೊಡ್ಡ ಬಂಡೆಗಳಿಂದ ಕೂಡಿರ್ತದೆ. ಬಂಡೆ ಎಷ್ಟು ದೊಡ್ಡದಾಗಿರ್ತದೆ. ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ. ವಜ್ರ ಸಣ್ಣದಿದ್ರು ಅದನ್ನ ಬಂಡೆಯನ್ನೇ ಸೀಳುವಂತ ಶಕ್ತಿ ಅದಕ್ಕೆ ಇರ್ತದೆ. ನೋಡಿ, ಸಣ್ಣದು ಅಂತ ಹೇಳಿ ನಾವು ತಿರಸ್ಕಾರ ಮಾಡಂಗಿಲ್ಲ, ದೊಡ್ಡದು ಅಂತ ಅಹಂಕಾರ ಪಡಂಗೂ ಇಲ್ಲ. ತಮಾಂಧ ಘನ, ತಮಾಂಧ, ತಮ ಅಂದ್ರೆ ಕತ್ಲು. ಈಗ ಕತ್ಲಿದೆ. ಈಗ ಅಮಾವಾಸ್ಯೆ ದಿನ ಇನ್ನೂ ಹೆಚ್ಚಿನ ಕತ್ತಲಿರುತ್ತೆ, ಅದಕ್ಕೆ ತಮಾಂಧ ಅಂತಾರೆ. ತಮಾಂಧ ಘನ, ಅದು ದೊಡ್ಡದಾಗಿ, ಘನ ಅಂದ್ರೆ ದೊಡ್ಡದು, ದೊಡ್ಡದಾಗಿರುತ್ತೆ. ಜ್ಯೋತಿ ಕಿರಿದೆನ್ನಬಹುದೇ? ಒಂದು ದೀಪವನ್ನು ಹಚ್ಚಿಡಿ, ಎಷ್ಟು ಬೆಳಕಾಗತ್ತೆ, ಕತ್ತಲನ್ನ ಓಡಿಸುತ್ತೆ. ಕಿರಿದೆನ್ನಬಹುದೇ ಬಾರದಯ್ಯ. ಮರೆವು ಘನ, ನಿಮ್ಮ ನೆನವ ಮನ ಕಿರಿದೆನ್ನಬಹುದೇ? ಮರೆವು ನಮ್ಮೆಲ್ಲರಿಗೂ ಇರ್ತದೆ, ಮನಸ್ಸಿನಿಂದನೇ ಮರಿತೇವೆ. ಆದರೆ ಆ ಮನಸ್ಸನ್ನು ಕಿರಿದೆನ್ನಬಹುದೇ? ಸಾಕ್ಷಾತ್ ಪರಮಾತ್ಮನನ್ನು ಒಲಿಸಿಕೊಳ್ಳಬೇಕಾದರೂ ಕೂಡ ಮನಸ್ಸಿನಿಂದ ಅಂತರಂಗದಲ್ಲಿ ಪೂಜೆ ಮಾಡಬೇಕು. ಹಾಗಾದ್ರೆ ಮನಸ್ಸು ಸಣ್ಣದೆ, ಕಿರಿದೆನ್ನಬಹುದೇ ಕೂಡಲ ಸಂಗಮ ದೇವ. ಆದ್ದರಿಂದ ನಾವು ಎಷ್ಟೇ ತಿಳ್ಕೊಂಡಿದ್ದೇವೆ ಅಂತ ಅಂದ್ರೂ ಕೂಡ ಚಿಕ್ಕವರಿಂದನೂ ನಾವು ಕಲಿಬೇಕಾದ್ದಿರುತ್ತೆ. ಎಷ್ಟೇ ದೊಡ್ಡದು ಪ್ರಾಣಿ ಅಂದ್ರೂ ಕೂಡ ಅತ್ಯಂತ ಚಿಕ್ಕ ವಸ್ತುವಿನಿಂದನೂ ಅದನ್ನು ನಿಗ್ರಹಿಸಲು ಸಾಧ್ಯ ಇದೆ. ಆದ್ದರಿಂದ ಜ್ಞಾನಕ್ಕೆ ಎಂತಹ ಅದ್ಭುತ ಶಕ್ತಿ ಇದೆ.
ಅರಿತೊಡೆ ಜ್ಞಾನಿ ಆಗ್ತಾನೆ, ತನ್ನನ್ನೇ ತಾನು ಗುರು ಆಗ್ತಾನೆ. ಆದ್ರಿಂದ ಅರಿವು, ಜ್ಞಾನ ಅನ್ನೋದು ಬಹಳ ಮುಖ್ಯ. ನೋಡಿ, ನಮ್ಮ ದೇಶದ ಪ್ರಧಾನಿ ಅವರು, ಇಲ್ಲಿ ರಾಜಕೀಯ ಮಾತನಾಡೋದಿಲ್ಲ, ಪಕ್ಷ ಬೇಕಾಗಿಲ್ಲ. ನಮ್ಮ ದೇಶದ ಪ್ರಧಾನಿ ಎಂತಹ ಅದ್ಭುತವಾದ ಜ್ಞಾನಿಯಾಗಿದ್ದಾರೆ. ನಮ್ಮ ದೇಶದ ಪ್ರಧಾನಿ ಭವಿಷ್ಯ ಇಂದಿರಾ ಗಾಂಧಿಯನ್ನ ಬಿಟ್ರೆ ನರೇಂದ್ರ ಮೋದಿಯವರೇ ಅತ್ಯಂತ ನಮ್ಮ ಜಗತ್ತಿನಲ್ಲಿ ನಮ್ಮ ಎಷ್ಟು ರಾಷ್ಟ್ರಗಳಿದೆ, ಅತ್ಯಂತ ಹೆಚ್ಚಿನ ರಾಷ್ಟ್ರಗಳಿಗೆ ಅವರು ಭೇಟಿ ಕೊಟ್ಟಿದ್ದಾರೆ. ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರಕ್ಕೆ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗ್ಲಿಕ್ಕಾಗುತ್ತೇನು? ಒಂದು ರಾಷ್ಟ್ರವನ್ನು ಬೆಳಗೋ ಶಕ್ತಿ ಇರ್ಬೇಕಾದ್ರೆ ಸುಮ್ಮನೆ ಆಗುತ್ತೇನೋ? ಅದಕ್ಕೆ ಜ್ಞಾನ ಬೇಕು, ಭಾಷೆ ಬೇಕು, ಬೇರೆ ಬೇರೆ ಸಂಸ್ಕೃತಿಗಳನ್ನ ನಾವು ಅಳವಡಿಸ್ಕೊಂಡಿರ್ಬೇಕು. ಒಂದು ದೇಶವನ್ನ ಬಲಿಷ್ಠ ಮಾಡ್ಬೇಕಾದ್ರೆ ಬಲಿಷ್ಠ ಮಾಡೋ ಶಕ್ತಿ ಅಂದ್ರೆ ಜ್ಞಾನ. ದೇಶದ ಪ್ರಗತಿಗೆ ಬೇಕಾದ್ದು ಜ್ಞಾನ, ಮಾನವನ ಒಳಿತಿಗಾಗಿ ಬೇಕಾದ್ದು ಜ್ಞಾನ. ಅಮೆರಿಕ, ರಷ್ಯಾ ಇವೆಲ್ಲ ಶ್ರೀಮಂತ ರಾಷ್ಟ್ರಗಳು. ಆ ಶ್ರೀಮಂತ ರಾಷ್ಟ್ರಗಳೆಲ್ಲ ಭಾರತವನ್ನ ಬಹಳ ಕೀಳಾಗಿ ನೋಡುವಂತಹ ದಿನಗಳಿತ್ತು. ಆದರೆ ಇವತ್ತು ಆ ರಾಷ್ಟ್ರಗಳು ಕೂಡ ಕಣ್ತೆರೆದು ಭಾರತವನ್ನ ನೋಡ್ಬೇಕು. ಭಾರತ ಎಷ್ಟು ಮುಂದುವರೆದಿದೆ, ಎಂತಹ ಜ್ಞಾನವನ್ನು ಪಡೆದ ವಿಜ್ಞಾನಿಗಳು ನಮ್ಮ ದೇಶದಲ್ಲಿದ್ದಾರೆ. ನೋಡಿ, ನಮ್ಮ ದೇಶದ ಜ್ಞಾನವನ್ನು ಪಡೆದ ವಿಜ್ಞಾನಿಗಳು ಶ್ರೀಮಂತ ರಾಷ್ಟ್ರಗಳಾದ ಅಮೆರಿಕ, ರಷ್ಯಾ ಈ ರಾಷ್ಟ್ರಗಳು ಕೂಡ ಚಂದ್ರನ ದಕ್ಷಿಣ ಧ್ರುವಕ್ಕೆ ಉಪಗ್ರಹವನ್ನ ಇದುವರೆಗೂ ಬಿಟ್ಟಿಲ್ಲ. ಅವು ಶ್ರೀಮಂತ ರಾಷ್ಟ್ರಗಳು. ಆದರೆ ಭಾರತದ ಜ್ಞಾನವನ್ನ ಪಡೆದ ಜ್ಞಾನಿಗಳು, ವಿಜ್ಞಾನಿಗಳು ಚಂದ್ರಲೋಕಕ್ಕೆ, ಚಂದ್ರನ ದಕ್ಷಿಣ ಧ್ರುವಕ್ಕೆ ಇವತ್ತರೆಗೂ ಯಾರು ಹೋಗಿಲ್ಲ ಭಾರತವನ್ನ ಬಿಟ್ರೆ. ಎಲ್ಲಾ ರಾಷ್ಟ್ರದವರು ಆಶ್ಚರ್ಯವನ್ನ ಪಡ್ತಾ ಇದ್ದಾರೆ. ಭಾರತ ಎಷ್ಟು ಮುಂದುವರಿದ ರಾಷ್ಟ್ರ ಆಗಿದೆ, ಎಂತ ಅದ್ಭುತವಾದ ಜ್ಞಾನಿಯಾದ ವಿಜ್ಞಾನಿಗಳಿಲ್ಲಿದ್ದಾರೆ. ಭಾರತದ ದೇಶದ ತ್ರಿವರ್ಣ ಧ್ವಜ ನಮ್ಮ ಚಂದ್ರನಲ್ಲಿ ನೆಡಲಾಯ್ತು. ಭಾರತದ ಅದು ಹೆಮ್ಮೆಯ ವಿಚಾರ ನಮ್ಮೆಲ್ಲರಿಗೂ ಕೂಡ. ಭಾರತದ ಪ್ರಧಾನಿ ಆ ವಿಜ್ಞಾನಿಗಳನ್ನೆಲ್ಲ ಬೇರೆ ರಾಷ್ಟ್ರದಲ್ಲಿದ್ರು ಕೂಡ ಅಭಿನಂದಿಸಿದರು ವಿಡಿಯೋ ಕಾನ್ಫರೆನ್ಸ್ ಮೂಲಕ. ಯಾಕೆ? ಜ್ಞಾನದಿಂದ ಅದ್ಭುತ ಸಾಧನೆ ಮಾಡಿದ್ದಾರೆ. ಅವರ ಹುಮ್ಮಸ್ಸನ್ನು ಇನ್ನೂ ದ್ವಿಗುಣಗೊಳಿಸಿದ್ದಾರೆ. ಅದೇ ಭಾರತದಲ್ಲಿ ಕ್ರಿಕೆಟ್ ಆಟಗಾರರು ಈ ವರ್ಷ ವಿಶ್ವಕಪ್ ಪಡೆದೇ ಪಡಿತಾರೆ. 9 ಆಟಗಳಲ್ಲಿ ಗೆದ್ದಿದ್ದಾರೆ. ಹಾಗೆ 10ನೇ ಆಟದಲ್ಲೂ ಕೂಡ ಗೆಲ್ತಾರೆ. ಎಲ್ಲಾ ಜ್ಯೋತಿಷರು ಹೇಳಿದ್ರು. ಜ್ಯೋತಿಷವೂ ಒಂದು ಜ್ಞಾನ, ಅದೆಷ್ಟು ಒಳ್ಳೆಯ ಜ್ಞಾನವೋ, ಎಷ್ಟು ಸುಜ್ಞಾನವೋ, ವಿಜ್ಞಾನವೋ, ಅಜ್ಞಾನವೋ ನೀವೇ ನಿರ್ಧಾರ ಮಾಡಿ. ವಿಶ್ವಕಪ್ ಗೆದ್ದೇ ಗೆಲ್ತಾರೆ ಕ್ರಿಕೆಟ್ನವರು ಅಂತ ಹೇಳಿದರು. ಗೆದ್ರ? ಗೆಲ್ಲಿಲ್ಲ, ಸೋತ್ರು. ಆದರೂ ಕೂಡ ನಮ್ಮ ದೇಶದ ಪ್ರಧಾನಿ ಅವರನ್ನ ಸೋಲಿನಲ್ಲೂ ಕೂಡ ಸಮಾಧಾನ ಪಡಿಸಿದ್ರು, ಧೈರ್ಯವನ್ನು ನೀಡಿದರು. ಅದಕ್ಕೆ ಕಾರಣ ಜ್ಞಾನ. ಸೋಲು ಗೆಲುವು ಎರಡೂ ಇರುತ್ತೆ, ಆದರೆ ಜ್ಞಾನಕ್ಕೆ ಎರಡರ ಸಮತೋಲನ ಮಾಡುವ ಶಕ್ತಿ ಇದೆ. ಆದ್ದರಿಂದ ಬಸವಾದಿ ಪ್ರಮಥರು ಎಲ್ಲರೂ ಕೂಡ ಜ್ಞಾನಿಗಳಾಗಿದ್ದಾರೆ. ನಾವು ಪರಶಿವನನ್ನ, ಈಶ್ವರನನ್ನ ಜ್ಞಾನೇಶ್ವರ ಅಂತ ನಾವು ಕರಿತೇವೆ. ಯಾಕೆ? ಎಲ್ಲ ಜ್ಞಾನಿಗಳಿಗೂ ಒಡೆಯ ಈಶ್ವರ, ಆದ್ದರಿಂದ ಜ್ಞಾನೇಶ್ವರ ಅಂತ ನಾವು ಕರಿತೇವೆ. ಕೆಲವರಿಗೆ ಹುಟ್ಟಿನಿಂದಲೇ ವಿಶೇಷವಾದ ಜ್ಞಾನ ಬರುತ್ತೆ, ಅದು ಪರಮಾತ್ಮನಿಂದ ಬರುವಂತಹ ಜ್ಞಾನ. ಈ ಲೌಕಿಕ ಜ್ಞಾನ ಜನರಿಂದ ಬೇರೆಯವರಿಂದ ಬರುವಂತಹ ಜ್ಞಾನ, ಅದು ಸ್ಥಾನಮಾನ ಗೌರವ ತಂದುಕೊಡ್ಬೋದು. ಆದರೆ ಪರಶಿವನಿಂದ ಬರುವಂತಹ ಜ್ಞಾನ, ಶರಣರಿಂದ ಬರುವ ಜ್ಞಾನ ಮುಕ್ತಿ, ಜೀವನ್ಮುಕ್ತಿಯ ಜ್ಞಾನವನ್ನು ಕೊಡುತ್ತದೆ. ಜನನ ಮರಣದ ಚಕ್ರದಿಂದ ನಾವು ಬಿಡಿಸ್ಕೊಳ್ಳುವಂತಹ ಜ್ಞಾನ, ಜೀವನ್ಮುಕ್ತಿಯ ಜ್ಞಾನ ಪರಶಿವನಿಂದ ನಮಗೆ ದೊರಕುತ್ತದೆ. ಆದ್ದರಿಂದ ಜ್ಞಾನವನ್ನು ನಾವೆಲ್ಲರೂ ಗೌರವಿಸಬೇಕು, ಜ್ಞಾನವನ್ನ ಪಡಿಬೇಕು, ಜ್ಞಾನದ ಮಹತ್ವವನ್ನ ಅರಿಬೇಕು. ಚಿಕ್ಕವರಿಂದಲೂ ನಾವು ಜ್ಞಾನವನ್ನ ಪಡಿಬಹುದು ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.